ಶೈಕ್ಷಣಿಕವಾಗಿ ನಾವು ಬೆಳೆದರೂ ಜಾತಿ ಸಂಕೋಲೆಗಳಿಂದ ಇನ್ನೂ ಮುಕ್ತವಾಗಿಲ್ಲ ಈ ಸಮಾಜದಲ್ಲಿ, ಸಚಿವ ಡಾಕ್ಟರ್ MC Sudhakar ಅವರು ವಿಷಾದವನ್ನು ವ್ಯಕ್ತಪಡಿಸಿದ್ದಾರೆ. ಚಿಂತಾಮಣಿ: ಶೈಕ್ಷಣಿಕವಾಗಿ ಬೆಳೆದರೂ ಮತ ಜಾತಿ ಸಂಕೋಲೆಗಳಿಂದ ಹೊರಬರಲು ಸಾಧ್ಯವಾಗದಿರುವುದು ಮತ್ತು ವಿದ್ಯಾವಂತರಾದರೂ ಸಹ ಜಾತಿಗೆ ಅಂಟಿಕೊಂಡಿರುವುದಕ್ಕೆ ಒಂದು ವ್ಯವಸ್ಥಿತಿಯಿಂದ ಸಮಾಜಕ್ಕೆ ಕಂಟಕವಾಗಿದೆ. ಇದನ್ನು 15ನೇ ಶತಮಾನದಲ್ಲಿಯೇ ಸಂತ ಶ್ರೇಷ್ಠ ಕನಕದಾಸರು ಈ ಒಂದು ಮನುಕುಲಕ್ಕೆ ಕುಲಕುಲವೆಂದು ಬಡದಾಡದಿರಿ ಎಂಬುದು ವಾಸ್ತವ ಜಗತ್ತಿಗೆ ಅನ್ವಯವಾಗುತ್ತಿದೆ ಎಂದು ಉನ್ನತ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಡಾಕ್ಟರ್ MC Sudhakar ಅವರು ತಿಳಿಸಿದರು. ನಗರದ ತಾಲೂಕು ಪಂಚಾಯಿತಿ ಕಚೇರಿಯ ಸಾಮರ್ಥ್ಯ ಸೌಧದಲ್ಲಿ ಸಭಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿಯಿಂದ, ತಾಲೂಕು ಆಡಳಿತ ಮತ್ತು ಕುರುಬ ಸಂಘದ ವತಿಯಿಂದ ದಾಸಶ್ರೇಷ್ಠ ಭಕ್ತ ಕನಕದಾಸರ 538ನೆಯ ಜಯಂತ್ಯೋತ್ಸವವು ಸಹ ಅದ್ಧೂರಿಯಾಗಿ ಮೂಡಿಬಂತು. ಈ ಒಂದು ಕಾರ್ಯಕ್ರಮದಲ್ಲಿ ಉದ್ದೇಶಿಸಿ ಮಾತನಾಡಿದ ಅವರು, ಕುಲಕುಲವೆಂದು ಬಡಿದಾಡದಿರಿ, ಕುಲದ ನೆಲೆಯ ಬಲ್ಲಿರಿ ಎಂದು ತಿಳಿಸುವುದರ ಮೂಲಕ ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವುದು ನಮ್ಮ ಒಂದು ಕರ್ತವ್ಯ. ಹಾಗಾಗಿ ಒಡೆದು ಹಾಕುವ ಪ್ರಯತ್ನಗಳನ್ನು ಎಂದೂ ಮಾಡಬಾರದು ಅಂತಕ್ಕಂಥ ರೀತಿಯಲ್ಲಿ ಆ ಒಂದು ದಿನಗಳಲ್ಲಿ ಕನಕದಾಸರಾಗಿರ್ತಕ್ಕಂಥವರು ಈ ಒಂದು ಪ್ರಯತ್ನವನ್ನು ಮಾಡಿದರು. 21ನೇ ಶತಮಾನದಲ್ಲಿ ನಾವಿದ್ದೇವೆ. ಆದರೂ ಸಹ ಈಗಲೂ ಸಹ ಈ ಒಂದು ಕೆಲವು ವಿಚಾರಗಳಲ್ಲಿ ನಾವು ಈ ಒಂದು ಏನಂತಂದರೆ ಈ ಕುಲ ಎಂಬತಕ್ಕಂಥ ಅಂದರೆ ಜಾತಿ ವ್ಯವಸ್ಥೆಯಲ್ಲಿ ನಾವು ಇನ್ನೂ ಬರ್ತಾ ಇದ್ದೇವೆ ಅಂತಕ್ಕಂಥ ಒಂದು ವಿಷಾದನೀಯ. ಹಾಗಾಗಿ ಅವರ ದಾಸರ ಒಂದು ಕೀರ್ತನೆಗಳು ಅಂದಿನ ಕಾಲದಲ್ಲಿ ನಮಗೆ ಈ ಒಂದು ಜನರ ಕಣ್ಣು ತೆರೆಸ್ತಕ್ಕಂಥ ರೀತಿಯಲ್ಲಿ ಅವರು ಈ ಒಂದು ಕೀರ್ತನೆಗಳನ್ನು ರಚನೆ ಮಾಡಿರ್ತಕ್ಕಂಥ ಮಹಾನ್ ಸಂತರು ಎಂಬತಕ್ಕಂಥ ರೀತಿಯಲ್ಲಿ ಬಣ್ಣಿಸಿದರು. ಈ ಒಂದು ಸಂದರ್ಭದಲ್ಲಿ ತಹಸೀಲ್ದಾರ್ ಆಗಿರ್ತಕ್ಕಂಥ ಸುದರ್ಶನ್ ಯಾದವ್ ಅವರವರು, ತಾಲೂಕು ಪಂಚಾಯಿತಿಯ EO Anand, BEO Umadevi, ಪೌರಾಯುಕ್ತ ಚಲಪತಿಯವರು ಹಾಗೂ ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾಗಿರ್ತಕ್ಕಂಥ ಮುನಿನಾರಾಯಣಪ್ಪ, ಕೃಷಿಕ ಸಮಾಜದ ಅಧ್ಯಕ್ಷರಾಗಿರ್ತಕ್ಕಂಥ ಜಯರಾಮರೆಡ್ಡಿ, ನಗರಸಭೆ ಸದಸ್ಯರಾಗಿರ್ತಕ್ಕಂಥ ಎಸ್ ನಟರಾಜು, ಉಪನ್ಯಾಸಕರಾಗಿರ್ತಕ್ಕಂಥ ವೆಂಕಟರಮಣಪ್ಪ ಮತ್ತು ಶಿಕ್ಷಕ MA Prakash ಸೇರಿದಂತೆ ಕುರುಬ ಸಮಾಜದ ಮುಖಂಡರಾಗಿರ್ತಕ್ಕಂಥ ಚಿನ್ನಸಂದ್ರ ಚಂದ್ರಶೇಖರ್, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀನಾಥ್, ಕುರುಬ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಮಂಜುನಾಥ್, ಗಂಗಿರೆಡ್ಡಿ, ಜಿ ಭಾಸ್ಕರ್, ಮೂಡಲ ಚಿಂತಹಳ್ಳಿ ಅಶ್ವಥ್, ಮನುರಾಜು, ಶ್ರೀನಾಥ್, ನಾಗರಾಜು ಹಾಗೂ ಹಲವಾರು ಮುಖಂಡರು ಉಪಸ್ಥಿತರಿದ್ದರು.
ಸಮಾಜದಲ್ಲಿ ಇರ್ತಕ್ಕಂಥ ಜಾತಿ ವ್ಯವಸ್ಥೆ, ಅಸಮಾನತೆ ಏನಿದೆ, ಇದನ್ನು ಹೋಗಲಾಡಿಸ್ತಕ್ಕಂಥ ಒಂದು ಪ್ರಯತ್ನ.
ಒಂದು ಸಮಾಜದಲ್ಲಿ ಬದಲಾವಣೆಯನ್ನ ತರ್ತಕ್ಕಂಥ ನಿಟ್ಟಿನಲ್ಲಿ ಅವರ ಕೀರ್ತನೆಗಳು ನಮ್ಗೆಲ್ರಿಗೂ ಗೊತ್ತಿರ್ತಕ್ಕಂಥದ್ದು. ಬಾಲ್ಯದಲ್ಲಿ ಉಡುಪಿಗೆ ಹೋದಂಥ ಸಂದರ್ಭದಲ್ಲಿ ನಮಗೆ ಆಗಿರ್ತಕ್ಕಂಥ ಅನುಭವ ಅಲ್ಲಿ ಕನಕನ ಕಿಂಡಿಯ ಬಗ್ಗೆ ನಮ್ಗೆಲ್ರಿಗೂ ಆ ಸಂದರ್ಭದಲ್ಲಿ ಹೇಳಿರ್ತಕ್ಕಂಥದ್ದು. ಇವತ್ತು ಬೆಳಗ್ಗೆ ನಾನು ಚಿಕ್ಕಬಳ್ಳಾಪುರದಲ್ಲಿ ಮೆರವಣಿಗೆಗೆ ಚಾಲನೆ ಕೊಟ್ಟು ಅಲ್ಲಿ ರಂಗಸ್ಥಳ ದೇವಸ್ಥಾನಕ್ಕೆ ಭೇಟಿ ಕೊಡುವಂಥ ಕೆಲಸವನ್ನು ನಾನು ಮಾಡಿದೆ. ಅಲ್ಲಿ ರಂಗನಾಥ ಸ್ವಾಮಿಯ ದೇವಸ್ಥಾನದಲ್ಲಿ ಅರ್ಚಕರನ್ನ ಮಾತಾಡುವಂಥ ಸಂದರ್ಭದಲ್ಲಿ ಆ ಅರ್ಚಕರು ಉಲ್ಲೇಖ ಮಾಡ್ತಾ ಕನಕದಾಸರ ಬಗ್ಗೆ ಅಲ್ಲಿ ಉಲ್ಲೇಖ ಮಾಡ್ತಾರೆ. ಬಹಳ ಪುರಾತನ ದೇವಸ್ಥಾನ, ಬಹುಶಃ ಇವತ್ತು ಶ್ರೀರಂಗಪಟ್ಟಣದಲ್ಲಿರ್ತಕ್ಕಂಥ ರಂಗನಾಥ ದೇವಸ್ಥಾನ, ನಂತರ ನಮ್ಮ ತಮಿಳುನಾಡಲ್ಲಿರ್ತಕ್ಕಂಥ ಶ್ರೀರಂಗಮಲ್ಲಿರ್ತಕ್ಕಂಥ ರಂಗನಾಥ ಸ್ವಾಮಿ ದೇವಸ್ಥಾನ ಇಲ್ಲಿರ್ತಕ್ಕಂಥದ್ದು ಮತ್ತು ನಮ್ಮ ಸಂಗಮದಲ್ಲಿರ್ತಕ್ಕಂಥದ್ದು, ಈಗ ಈ ಕೆಲವೇ ದೇವಸ್ಥಾನಗಳು. ನಾನು ಅಲ್ಲಿ ವ್ಯತ್ಯಾಸವನ್ನ ಕೇಳಿದೆ. ಇಲ್ಲಿ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೂ ತಿರುವನಂತಪುರಮಲ್ಲಿರ್ತಕ್ಕಂಥ ಪದ್ಮನಾಭ ಸ್ವಾಮಿ ದೇವಸ್ಥಾನಕ್ಕೆ ಇರ್ತಕ್ಕಂಥ ವ್ಯತ್ಯಾಸ, ಆ ಒಂದು ವ್ಯತ್ಯಾಸ ಕೇಳಿದ ನಂತರ ಅವರು ಕನಕದಾಸರು ಅವರ ಒಂದು ಕೀರ್ತನೆಗಳಲ್ಲಿ ಅವರು ಶ್ರೀ ರಂಗನಾಥ ಸ್ವಾಮಿಯ ವರ್ಣನೆಯನ್ನ ಮಾಡ್ತಾರೆ. ನನಗೆ ಅವ್ರು ಹೇಳ್ತಾ ಇದ್ರು, ರಂಗನಾಥ ಸ್ವಾಮಿಯ ಮೈ ಮೇಲೆ ಏನೆಲ್ಲ ಕುರುಹುಗಳಿದ್ದಾವೆ ಅದ್ರ ಬಗ್ಗೆ ಎಲ್ಲ ಬಹಳ ವಿವರವಾಗಿ ಕನಕದಾಸರು ಆಗಿನ ಕಾಲದಲ್ಲೇ ಅದನ್ನ ಉಲ್ಲೇಖ ಮಾಡಿದ್ರು ಅಂತಕ್ಕಂಥದ್ದು ಹೇಳಿದಾಗ ಆಶ್ಚರ್ಯ ಆಯ್ತು. ಕನಕದಾಸರು ಈ ಕಡೆ ಎಲ್ಲ ಬಂದಿದ್ರ ಅಂತಕ್ಕಂಥದ್ದು ಒಂದು ವಿಚಾರ. ಈ ರೀತಿ ಇವತ್ತು ಸಮಾಜದಲ್ಲಿ ಒಂದು ಬದಲಾವಣೆ ಆಗ್ಬೇಕು, ಸಮಾಜದಲ್ಲಿರ್ತಕ್ಕಂಥ ಜಾತಿ ವ್ಯವಸ್ಥೆಗೆ ಜನರಲ್ಲಿ ತಿಳುವಳಿಕೆಯನ್ನ ಮೂಡಿಸ್ತಕ್ಕಂಥ, ಅರಿವನ್ನ ಮೂಡಿಸ್ತಕ್ಕಂಥ ಹಲವಾರು ಪ್ರಯತ್ನಗಳನ್ನ ಕನಕದಾಸರು ಮಾಡಿ ಜನ್ಮದಿನಗಳನ್ನ ವಿವಿಧ ಸಂದರ್ಭಗಳಲ್ಲಿ ಅವರನ್ನ ನೆನೆಸ್ಕೊಳ್ತಕ್ಕಂಥ ಹಲವಾರು ಕಾರ್ಯಕ್ರಮಗಳನ್ನ ನಾವು ಹಮ್ಮಿಕೊಳ್ತೇವೆ. ಅದರಲ್ಲೂ ಇವತ್ತು ಸಮಾಜಗಳಿಂದ ಆ ಒಂದೊಂದು ಸಮಾಜಗಳಿಂದ ಬಂದಿರತಕ್ಕಂಥವರು ಈಗ ಏನಾಗಿದೆ ಕಾರ್ಯಕ್ರಮ ಒಂದ್ ರೀತಿ ಕನಕ ಜಯಂತಿ ಅಂತ ಹೇಳಿದ್ರೆ ಇದು ಬರೀ ಕುರುಬರಿಗೆ ಸಂಬಂಧಪಟ್ಟಿದ್ ಬಿಡಪ್ಪ, ಶ್ರೀಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮ ಅಂದ್ರೆ ಇದು ಬರೀ ಗೊಲ್ಲರಿಗೆ ಸಂಬಂಧಪಟ್ಟಿದ್ದು. ಈ ರೀತಿ ಏನಾಗಿದೆ ಇವತ್ತು, ಯಾವ ಉದ್ದೇಶಕ್ಕಾಗಿ ಇವತ್ತು ಕನಕದಾಸರು ಈ ಸಮಾಜದಲ್ಲಿ ಮೇಲರ್ಮೆ ಕೀಳರ್ಮೆ ಅಂತಕ್ಕಂಥದ್ದು ಇರಬಾರ್ದು ಅಂತಕ್ಕಂಥದ್ದು, ಎಲ್ಲರಿಗೂ ಈ ಒಂದು ಸಮಾಜದಲ್ಲಿ ಗೌರವಯುತವಾದಂತಹ ಬದುಕನ್ನು ಕಟ್ಕೊಳ್ಳಿಕ್ಕೆ ಅವರಲ್ಲಿರ್ತಕ್ಕಂಥ ಪ್ರತಿಭೆಗೆ ಅನುಗುಣವಾಗಿ ಅವರನ್ನ ಶಿಕ್ಷಣದಿಂದ ವಂಚಿತರನ್ನಾಗಿ ಮಾಡಬಾರ್ದು ಅಂತಕ್ಕಂಥ ದೃಷ್ಟಿಯಿಂದ ಅವರಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ಗುರುತಿಸ್ತಕ್ಕಂಥದ್ದು. ಆದ್ರಿಂದ ಇವೆಲ್ಲ ವಿಚಾರಗಳನ್ನ ಇಟ್ಕೊಂಡು ಮಾತಾಡಿರ್ತಕ್ಕಂಥದ್ದು. ಆದ್ರೆ ಇವತ್ತು ಈಗ ಏನು 21ನೇ ಶತಮಾನದಲ್ಲಿ ಈಗಾಗಲೇ ಅಶ್ವಥ್ ಅವರು ಹೇಳಿದ್ರು, ಕುಲ ಕುಲ ಅಂತ ಹೇಳಿ ಯಾವ ರೀತಿ ನಾವು ಇವತ್ತು ನಮ್ಮಲ್ಲೇ ಇವತ್ತು ಜಂಜಾಟಗಳನ್ನ ಮಾಡ್ಕೊಳ್ತಾ ಇದ್ದೀವಿ ಅಂತಕ್ಕಂಥದ್ದು. ಆದ್ರೆ ಇವತ್ತು ಎಷ್ಟು ನಾವು ಶಿಕ್ಷಿತರಾಗ್ತಾ ಇದ್ದೀವಿ, ಅಷ್ಟೇ ವಿದ್ಯಾಭ್ಯಾಸವನ್ನ ಪಾಂಡಿತ್ಯವನ್ನ ನಾವು ಮೈಯಲ್ಲಿ ಅಥವಾ ನಾವು ಮೈಗೂಡಿಸ್ಕೊಂಡ್ರು ಕೂಡ ಎಲ್ಲೋ ಒಂದ್ ಕಡೆ ಈ ಜಾತಿ ವ್ಯವಸ್ಥೆಯಿಂದ ನಾವ್ಯಾರು ಹೊರಗೆ ಬರದೇ ಇರತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಎಲ್ಲೋ ಒಂದ್ ಕಡೆ ಇವತ್ತಿಂತ ಶ್ರೇಷ್ಠರ ಒಂದು ದೂರದೃಷ್ಟಿ ಏನಿತ್ತು, ಆ ದೂರದೃಷ್ಟಿಯ ಫಲ ಇನ್ನೂ ಇವತ್ತಿಗೂ ಅದನ್ನ ನಾವು ಯಾರು ಅದನ್ನ ಅರ್ಥ ಮಾಡ್ಕೊಳ್ಳಿಲ್ಲ ಅಂತಕ್ಕಂಥದ್ದು ಬಹಳ ನೋವಿನ ವಿಚಾರ. ಆದ್ರೆ ಇವತ್ತಿನ ಪೀಳಿಗೆ ಏನು ಒಂದು ಪಾಶ್ಚಾತ್ಯ ಒಂದು ಸಂಸ್ಕೃತಿ ಬಗ್ಗೆ ಆಕರ್ಷಿತರಾಗ್ತಾ ಇದ್ದೀವಿ, ಅದರಿಂದ ದೂರ ಉಳಿಬೇಕಾದ್ರೆ ಎಲ್ಲೋ ಒಂದು ಕಡೆ ಇಂಥ ಕಾರ್ಯಕ್ರಮಗಳನ್ನ ಹೆಚ್ಚೆಚ್ಚು ಮಾಡ್ತಕ್ಕಂಥದ್ರ ಜೊತೆಗೆ ಏನು 15, 16ನೇ ಶತಮಾನದಲ್ಲೇ ಈ ರೀತಿ ಸಮಾಜದಲ್ಲಿ ಬದಲಾವಣೆಗಳಾಗಬೇಕು ಅಂತಕ್ಕಂಥ ಬಯಸಿರ್ತಕ್ಕಂಥದ್ರ ಬಗ್ಗೆ ನಾವು ಇಲ್ಲಿ ವಿಚಾರ ವಿನಿಮಯ ಮಾಡ್ಕೊಳ್ತಕ್ಕಂಥದ್ದು ಅಥವಾ ಇವತ್ತು ಅವರ ಬಗ್ಗೆ ಏನೋ ಒಂದು ಉಪನ್ಯಾಸ ನೀಡಿರ್ತಕ್ಕಂಥವರನ್ನ ಕೇಳಿದಾಗ ಬಹುಶಃ ನಮ್ಮ ಮುಂದಿನ ಪೀಳಿಗೆ ಇದನ್ನ ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು ಬಹಳ ಮುಖ್ಯ. ಸಂಸ್ಕೃತಿಯನ್ನ ಉಳಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ. ಅದರಿಂದ ಇವತ್ತು ಇಂಥ ಒಂದು ಮಹತ್ ಕಾರ್ಯಗಳನ್ನ ನಾವು ಅವರನ್ನ ಮಹತ್ ಕಾರ್ಯಗಳನ್ನ ಮಾಡಿರ್ತಕ್ಕಂಥವ್ರನ್ನ ನೆನೆಸ್ಕೊಳ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ. ಅದರಿಂದ ನಾನು ಕನಕದಾಸರ ಈ ಒಂದು ಜಯಂತಿಯ ಶುಭಾಶಯಗಳನ್ನ ಮತ್ತೊಮ್ಮೆ ಎಲ್ಲರಿಗೂ ಕೋರ್ತಾ, ಈ ಒಂದು ತಾಲೂಕು ಮತ್ತು ಎಲ್ಲರಿಗೂ ಸಮಸ್ತ ಎಲ್ಲರಿಗೂ ಅವರ ಈ ಒಂದು ಜನ್ಮದಿನದ ಅಂಗವಾಗಿ 538ನೇ ಜಯಂತ್ಯೋತ್ಸವದ ಒಂದು ಶುಭಾಶಯಗಳನ್ನು ಕೋರ್ತಾ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.